ಘಟನೆ ನಡೆದು ಐದು ದಿನಗಳು ಕಳೆದ್ರೂ ಮನೆ ಮಂದಿ ದೂರು ನೀಡಿದ್ರೂ ಎಫ್ ಐಆರ್ ಯಾಕೆ ಹಾಕಿಲ್ಲ? ಎಲ್ಲಾ ಹಿರಿಯ ಅಧಿಕಾರಿಗಳೇ ಹೇಳಿ ಮಾಡೋದಾದ್ರೆ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಯಾಕಿರೋದು? ಹೀಗೆ ದಕ್ಷಿಣ ಕನ್ನಡ ಜಿಲ್ಲಾ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಕೊಣಾಜೆ ಠಾಣಾಧಿಕಾರಿಯನ್ನ ದೂರವಾಣಿ ಮೂಲಕ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಮಾಡ್ಲಿಕ್ಕೆ ಏನು ಸಮಸ್ಯೆ? ಅಲ್ಲ, ಎಫ್ ಐ ಆರ್ ಮಾಡ್ಲಿಕ್ಕೆ ಏನು ಸಮಸ್ಯೆ? ಹೈಯರ್ ಆಫೀಸರ್ ಇರಲಿ, ಇನ್ನೊಬ್ಬ ಇರಲಿ, ಏನಕ್ಕೆ ಯಾಕೆ ಎಫ್ ಐ ಆರ್ ಮಾಡ್ತಾರೆ ಅದೇಳಿ. ಅದು ಏನೇ ಇರಲಿ, that is after investigation ಅಲ್ಲ. ನನಗೆ ಎಫ್ ಐ ಆರ್ ಮಾಡೋದು.
ದೇರಳಕಟ್ಟೆ ಕೆಎಸ್ ಹೆಗ್ಡೆ ಆಸ್ಪತ್ರೆಗೆ ಭೇಟಿ ನೀಡಿದ ಅವರು ಮಂಜನಾಡಿ ಉರುಮಣೆಕೋಡಿ ದುರಂತದಲ್ಲಿ ತೀವ್ರವಾಗಿ ಗಾಯಗೊಂಡು ತನ್ನಿಬ್ಬರು ಮಕ್ಕಳನ್ನ ಕಳೆದುಕೊಂಡು ಚಿಕಿತ್ಸೆ ಪಡಿತಾ ಇರುವ ಸೀತಾರಾಮ ಅವರ ಪತ್ನಿ ಅಶ್ವಿನಿ ಮತ್ತು ತಂದೆ ಕಾಂತಪ್ಪ ಪೂಜಾರಿ ಅವರ ಆರೋಗ್ಯ ಕ್ಷೇಮವನ್ನ ವಿಚಾರಿಸಿ ಬಳಿಕ ಮಾತನಾಡಿದ್ರು. ಭೇಟಿ ಬಳಿಕ ಮನೆ ಮಂದಿ ಸೀತಾರಾಮ ಪೂಜಾರಿ, ಸಹೋದರ ಪವನ್ ಕುಮಾರ್, ಬಾಮೈದ ಮವೀನ್ ಅವರು ಸಂಸದರನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಿದ್ರು. ಅಲ್ಲದೆ ಕೊಣಾಜೆ ಪೊಲೀಸ್ ಠಾಣೆಯಲ್ಲಿ ಅವೈಜ್ಞಾನಿಕ ರಸ್ತೆ ನಿರ್ಮಾಣವು ಒಂದು ಕಾರಣವೆಂದು ದೂರು ನೀಡಿದ್ರು. ಈವರೆಗೆ ಇಂಜಿನಿಯರ್, ಗುತ್ತಿಗೆದಾರರು ಹಾಗೂ ಪಿಡಿಒ ವಿರುದ್ಧ ಎಫ್ಐಆರ್ ದಾಖಲಾಗದೆ ಇರುವುದನ್ನ ಪ್ರಸ್ತಾಪಿಸಿದ್ರು. ತಕ್ಷಣಕ್ಕೆ ಕೊಣಾಜೆ ಠಾಣಾಧಿಕಾರಿ ರಾಜೇಂದ್ರ ಅವರನ್ನ ದೂರವಾಣಿ ಮೂಲಕ ಸಂಪರ್ಕಿಸಿದಾಗ ದೂರು ನೀಡಿದ್ರೂ ಎಫ್ಐಆರ್ ಯಾಕೆ ದಾಖಲಿಸಲಿಲ್ಲ ಎಂದು ತರಾಟೆಗೆ ತೆಗೆದುಕೊಂಡ್ರು. ಈ ವೇಳೆ ಅಧಿಕಾರಿ ಹಿರಿಯ ಅಧಿಕಾರಿಗಳು ಹೇಳದೆ ಪ್ರಕರಣ ದಾಖಲಿಸುವಂತಿಲ್ಲ, ಈಗಾಗಲೇ ಯುಡಿಆರ್ ದಾಖಲಿಸಿದ್ದೇವೆ ಎಂದ್ರು. ಅದಕ್ಕೆ ಇದೀಗ ಸಂಸದನಾಗಿ ಹೇಳ್ತಾ ಇದ್ದೇನೆ, ತುರ್ತಾಗಿ ಪ್ರಕರಣ ದಾಖಲಿಸಬೇಕು, ಬಳಿಕ ತನಿಖೆ ನಡೆಸಿರಿ ಎಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಶ್ರೀ ಪವನ್ ಕುಮಾರ್ ಅಂತ ಮೊನ್ನೆ ಲ್ಯಾಂಡ್ ಸ್ಲೈಡ್ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ನೀವು, ಯಾಕೆ ಎಫ್ ಐ ಆರ್ ಮಾಡಲಿಲ್ಲ? ಯಾವುದ್ರಲ್ಲಿ ಕಂಪ್ಲೇಂಟ್? ಹಾಂ, ಅಲ್ಲ, ನೀವು ಕಂಪ್ಲೇಂಟ್ ಮಾಡುವಾಗ ಎಫ್ ಐ ಆರ್ ಮಾಡೋದು ನಿಮ್ಮ ಜವಾಬ್ದಾರಿ ಅಲ್ವಾ? ನಾನೀಗ ಬಂದೊಂದು ಸ್ಟೇಷನ್ ನಾನೀಗ ಬಂದೊಂದು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ನೀವು ಹೈಯರ್ ಆಫೀಸರ್ ಹತ್ರ ಕೇಳಿ ಏನಂತ ಮಾಡೋದು ಅಥವಾ ತನಿಖೆ ಮಾಡೋದು? ಕಂಪ್ಲೇಂಟ್ ಈಗ ಕೊಟ್ಟಿದೆಯಾ ಅಲ್ವಾ ನಿಮಗೆ? ಕಂಪ್ಲೇಂಟ್ ಬೇಸಿಸ್ ಮೇಲೆ ಏನು ಮಾಡಿದ್ದೀರಿ? ಪ್ರಿಲಿಮಿನರಿ ನೀವು ಆಟೋಮೆಟಿಕ್ ಮಾಡ್ಬೇಕ್ರಿ, ಸುಮೋಟೋ ಪ್ರಿಲಿಮಿನರಿ ಆಟೋಮೆಟಿಕ್ ನೀವು ಎನ್ಕ್ವೈರಿ ಮಾಡಬೇಕು. ಈಗ ನನ್ನ ವೈಯಕ್ತಿಕ ಕಂಪ್ಲೇಂಟ್ ಮೇಲೆ ನೀವೇನು ಮಾಡಿದ್ರಿ ಕೇಳೋದು ನಾನು. ಎಫ್ ಐ ಆರ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ರೈಟಿಂಗಲ್ಲಿ ಕೊಡಿ. ಹಾಗಾದ್ರೆ ಅದು ಏನೇ ಇರಲಿ, that is after investigation ಅಲ್ಲ. ನನಗೆ ಎಫ್ ಐ ಆರ್ ಮಾಡೋದು.
ಬಳಿಕ ಮಾತನಾಡಿ, ಘಟನೆ ಸಂದರ್ಭ ವಿದೇಶದಲ್ಲಿ ಇದ್ದುದರಿಂದಾಗಿ ಬರಲು ಅನಾನುಕೂಲವಾಗಿದೆ. ಕಾನೂನು ಮುಖಾಂತರ ಸರ್ಕಾರದ ದೃಷ್ಟಿಯಿಂದ ಎಲ್ಲಾ ರೀತಿಯ ಸಹಕಾರ ನೀಡಲು ಸಹಕರಿಸುತ್ತೇನೆ. ಎರಡು ದಿನಗಳಲ್ಲಿ ಜಿಲ್ಲಾಧಿಕಾರಿಗಳು ಬರಲಿದ್ದಾರೆ. ಅವರ ಜೊತೆಗೆ ಚರ್ಚಿಸಿಯೂ ಹೆಚ್ಚಿನ ಕ್ರಮ ವಹಿಸುತ್ತೇನೆ. ಗಾಯಾಳುಗಳನ್ನು ನೋಡುವ ದೃಷ್ಟಿಯಿಂದ ಆಸ್ಪತ್ರೆಗೆ ಭೇಟಿ ನೀಡಿರುವೆ. ದೂರು ಕುರಿತು ಠಾಣಾಧಿಕಾರಿಯವರಲ್ಲಿ ಮಾತನಾಡಿದ್ದು, ತನಿಖೆ ನಡೆದ ಬಳಿಕ ಸತ್ಯಾಸತ್ಯತೆ ತಿಳಿದು ಬರಲಿದೆ ಎಂದರು.
ಮಂಜನಾಡಿಯಲ್ಲಿ ಮೊನ್ನೆ ತೀವ್ರ ಮಳೆಯ ಕಾರಣಕ್ಕೆ ಭೂಕುಸಿತ ಉಂಟಾಗಿ ಏನು ಅನಾಹುತ ನಡೆದಿದೆಯಾ ಅದರಲ್ಲಿ ಗಾಯಗೊಂಡವರನ್ನು ನಾನು ಊರಲ್ಲಿಲ್ಲದ ಕಾರಣ ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿಯಾಗಲಿಕ್ಕೆ ಆಗಲಿಲ್ಲ. ನಮ್ಮ ಜಿಲ್ಲಾ ಅಧ್ಯಕ್ಷರು, ಮಂಡಲ ಅಧ್ಯಕ್ಷರು ಎಲ್ಲ ಬಂದು ಸಂಪರ್ಕವನ್ನು ಮಾಡಿದರು, ಭೇಟಿಯಾಗಿದ್ದರು. ಇವತ್ತು ನಾನು ಗಾಯಗೊಂಡವರನ್ನು ನೋಡುವ ದೃಷ್ಟಿಯಿಂದ ಬಂದು ನೋಡ್ಕೊಂಡು ಹೋಗಿದ್ದೇನೆ. ಕಾನೂನು ಮುಖಾಂತರ ಏನೆಲ್ಲ ಆಗಬೇಕು ಮತ್ತು ಸರ್ಕಾರದಿಂದ ಏನೆಲ್ಲ ಪರಿಹಾರ ಅವರಿಗೆ ದೊರಕಬೇಕು, ಆ ದೃಷ್ಟಿಯಿಂದ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇವೆ. ಜಿಲ್ಲಾಧಿಕಾರಿಗಳು ಊರಲ್ಲಿಲ್ಲ, ಪ್ರಭಾರವಾಗಿ ಸಿ ಇ ಅವರು ಇದ್ದಾರೆ. ಒಂದೆರಡು ದಿವಸದಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಬರ್ತಾರೆ. ಹಾಗಾಗಿ ಡಿಸಾಸ್ಟರ್ ರಿಲೀಫಿಂದ ಏನು ಸಿಗ್ತದೆ ಅದು ಅದರ ದೃಷ್ಟಿಯಿಂದ ಮತ್ತು ರಾಜ್ಯ ಸರ್ಕಾರ ಸೂಕ್ತ ಪರಿಹಾರವನ್ನು ಇದಕ್ಕೆ ಕೊಡಬೇಕು. ಯಾಕೆಂದರೆ ಈ ರೀತಿ ಭೂಕುಸಿತ ಉಂಟಾಗಿ ರಾಜ್ಯ ಸರ್ಕಾರ ಏನು ಪರಿಹಾರ ಕೊಡ್ತಾ ಇದೆ ಅದನ್ನು ಕೂಡ ಉಳಿದ ಕಾನೂನು ಮುಖಾಂತರ ಏನೆಲ್ಲ ಆಗಬೇಕು ಅದನ್ನು ನಾವು ಮಾಡುವ ಪ್ರಯತ್ನವನ್ನು ಮಾಡ್ತೇವೆ. ಮನೆಯವರು ಎಫ್ ಐ ಆರ್ ಮಾಡಲಿಕ್ಕೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೂಕ್ತ ಕ್ರಮವನ್ನು ಅವ್ರು ತೆಗೆದುಕೊಳ್ಬೇಕಿತ್ತು. ಅವರು ತನಿಖೆ ಸುಮೋಟೋಗಿ ಮಾಡ್ತಾ ಇದ್ದಾರೆ ಅಂತ ಏನೋ ಹೇಳಿದ್ದಾರೆ. ನಾನು ಕಮಿಷನರ್ ಹತ್ರ ಮಾತನಾಡಿ ತನಿಖೆ ಸೂಕ್ತ ಕಾನೂನು ಕ್ರಮಗಳನ್ನೇನು ತೆಗೆದುಕೊಳ್ಬೇಕು ಆ ತನಿಖೆಗಳನ್ನು ಮಾಡುವ ದೃಷ್ಟಿಯಿಂದ ಪ್ರಯತ್ನವನ್ನು ಮಾಡ್ತೇವೆ.
ಈ ಸಂದರ್ಭ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಕ್ಷೇತ್ರ ಅಧ್ಯಕ್ಷ ಜಗದೀಶ್ ಆಲ್ವಾ ಕುವೇತಬೈಲ್, ಜಿಲ್ಲಾ ಉಪಾಧ್ಯಕ್ಷ ರವೀಂದ್ರ ಶೆಟ್ಟಿ ಉಳ್ಳಿದೊಟ್ಟು, ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ದಿವ್ಯಾ ಶೆಟ್ಟಿ, ಯುವ ಮೋರ್ಚಾ ಅಧ್ಯಕ್ಷ ಮುರಳೀಧರ್ ಕೊಣಾಜೆ, ಉಪಾಧ್ಯಕ್ಷ ಪುಷ್ಪರಾಜ್ ಶೆಟ್ಟಿ ಪಾವೂರು, ಮಂಡಲ ಉಪಾಧ್ಯಕ್ಷೆ ಸುಮನಾ ಹರೀಶ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ದಯಾನಂದ್ ತೊಕ್ಕೊಟ್ಟು, ಹೇಮಂತ್ ಶೆಟ್ಟಿ ದೇರಳಕಟ್ಟೆ, ಪ್ರವೀಣ್ ಶೆಟ್ಟಿ ಸಂಪಿಗೆ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಮಾಧವಿ ಉಳ್ಳಾಲ್, ಮಂಡಲ ಕಾರ್ಯದರ್ಶಿ ಕಿಶೋರ್, ಪಾವೂರು ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ವಾಮನ್ ರಾಜ್, ಪ್ರೇಮ್ ರಾಜ್ ಪಾವೂರು, ಮಂಡಲ ಕಾರ್ಯದರ್ಶಿ ಸುಮಲತಾ ಕೊಣಾಜೆ, ಜಿಲ್ಲಾ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಪೂರ್ಣಿಮಾ ಶೆಟ್ಟಿ, ಅತುಲ್ ಬಗಂಬಿಲ, ಕೊಣಾಜೆ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಶಶಿಕಲಾ ಕೊಣಾಜೆ, ರಾಜೀವ್ ಶೆಟ್ಟಿ, ವಿಜಯ, ವನಿತಾ, ರೇಷ್ಮಾ ಹರೇಕಳ, ಶಕ್ತಿ ಕೇಂದ್ರದ ಅಧ್ಯಕ್ಷ ಸುಧಾಕರ್ ಗಟ್ಟಿ, ಮಂಡಲದ ಕಾರ್ಯಾಲಯ ಕಾರ್ಯದರ್ಶಿ ಸುಜಾತಾ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.